30ನೇ ತಾರೀಕು ಸೆಪ್ಟೆಂಬರು ನಮಗೆ ಒಂದು ವಿಷಯ ಬಂತು ಅಂದರೆ, ಉಪ್ಪುಂದದಲ್ಲಿ ಕೆರೆಕಟ್ಟೆ ಆ್ಯಂಡ್ ಮಡಿಕಲ್ ಅಂತ ಎರಡು ವಿಲೇಜಲ್ಲಿ ಸ್ವಲ್ಪ ಈಗ ಹೊಟ್ಟೆ ನೋವು, ವಾಂತಿ ಭೇದಿ ಇದೆಲ್ಲ ಆಗಿ ಪೇಷಂಟ್ ಬರ್ತಾ ಇದ್ದಾರೆ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಬೈಂದೂರಿಗೆ. ಮತ್ತು ಅಕ್ಕಪಕ್ಕದ ಡಾಕ್ಟರ್ಸ್ ಏನಿದ್ದಾರೆ, ಆಯುರ್ವೇದಿಕ್ ಡಾಕ್ಟರ್ಸ್ ಇರ್ಬೋದು, ಬೇರೆ ಪ್ರಾಕ್ಟಿಷನರ್ ಹತ್ರ ಕೇಸ್ಗಳು ಬರ್ತಾ ಇದೆ ಅಂತ ಗೊತ್ತಾಯಿತು. ಸೊ ಇಮಿಡಿಯೇಟಾಗಿ ನಮ್ಮದು ತಾಲೂಕಲ್ಲಿ ಕೂಡ ಒಂದು ತಂಡ ಇದೆ, RRT ಅಂದರೆ ಶೀಘ್ರ ಪತ್ತೆ ಹಚ್ಚುವ ತಂಡ ಅಂತ, ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ ಹೇಳ್ತೀವಿ. ಅವರು ಮತ್ತು CHC ಬೈಂದೂರಿನಿಂದ ಮೆಡಿಕಲ್ ಆಫೀಸರು ಮತ್ತು ಅವರೆಲ್ಲ ಟೀಮ್ ಮೆಂಬರ್ಸ್, ನಮ್ಮದೇನು ಫೀಲ್ಡ್ ವರ್ಕರ್ಸ್ ಇದ್ದಾರೆ, ಅವರೆಲ್ಲ ಒಂದು ತಂಡಗಳನ್ನು ಮಾಡಿಕೊಂಡು ಅಲ್ಲಿದು ಮನೆ ಭೇಟಿಗೆಲ್ಲ ಹೋಗಿ ಸ್ಟಾರ್ಟ್ ಮಾಡಿದರು. ಸೊ ನಮಗೆ ಒಂದು ಫಸ್ಟ್ ಕೇಸು 27ನೇ ತಾರೀಕು ಒಂದು ಬಂದಿದೆ ಅಂತ ಹೇಳುವಂಥದ್ದು ಗೊತ್ತಾಯಿತು. ಅದರ ನಂತರ ನಾವು ಪ್ರತಿದಿನ ಮನೆ ಮನೆ ಭೇಟಿ ಮಾಡಿ ಹೊಸ ಹೊಸ ಕೇಸುಗಳೆಷ್ಟು ಬರ್ತಾ ಇದೆ, ವಾಂತಿ ಭೇದಿ ಪ್ರಕರಣಗಳೆಷ್ಟು ಬರ್ತಾ ಇದೆ ಮತ್ತು ಎಲ್ಲೆಲ್ಲಿ ಅಡ್ಮಿಷನ್ ಆಗ್ತಾ ಇದೆ ಅಂತ ಹೇಳಿ ನಾವು ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನಮಗೆ ಒಂದು 28ಕ್ಕೆ ಒಂದು 15 ಕೇಸ್ ಆಗಿದೆ ಅಂತ ತಿಳಿದು ಬಂತು. 29ಕ್ಕೆ ಒಂದು 53 ಕೇಸ್ ಬಂದಿದೆ. 1ನೇ ತಾರೀಕಿಗೆ 24 ಕೇಸು, 2ನೇ ತಾರೀಕಿಗೆ 15 ಕೇಸು, 3ನೇ ತಾರೀಕಿಗೆ 23 ಕೇಸು. ಟೋಟಲಿ ಇಷ್ಟು ತನಕ ಒಂದು 100 143 ಕೇಸುಗಳು ನಮ್ಗೆ ಇದರಲ್ಲಿ ಕಂಡು ಬಂತು. ತಮಗೆಲ್ಲ ತಿಳಿದ ಹಾಗೆ ಈ ವಿಷಯ ಆಗ್ತಾ ಇರುವಾಗ ನಮ್ಮಲ್ಲಿ ಆಲ್ರೆಡಿ ಒಂದು ಆನ್ಗೋಯಿಂಗ್ ಔಟ್ಬ್ರೇಕ್ ಆಗ್ತಾ ಇತ್ತು. ನಿಮಗೆಲ್ಲ ಗೊತ್ತಿದೆ, ಈದುನಲ್ಲಿ ಮತ್ತು ಮಲ್ಪೆಯಲ್ಲಿ ಎಲ್ಲ ನಮಗೆ ಕಾಲರಾ ಔಟ್ಬ್ರೇಕ್ ಆಯಿತು. ಸೊ ಯಾವಾಗ ವಾಂತಿ ಭೇದಿ ಅಂತ ಹೇಳಿದರು, ನಾವೆಲ್ಲರೂ ಧಾವಿಸಿ ನಾವು ಎಣಿಸ್ಕೊಂಡಿದ್ದು ಆ್ಯಕ್ಚುಲಿ ಇದು ಕೊಲೆರಕ್ಕೆ ಕನೆಕ್ಟೆಡ್ ಇರಬಹುದು ಅಂತ ಹೇಳಿ ನಾವು ಎಲ್ಲ ಸ್ಯಾಂಪಲ್ಸು, ವಾಟ್ರ್ ಇದೆಲ್ಲ ಟೆಸ್ಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಬಟ್ ಲಕ್ಕಿಲಿ ಯಾವುದೇ ಒಂದು ಕೊಲೆರ ಕೇಸು ಇದರಲ್ಲಿ ಕಂಡು ಬರಲಿಲ್ಲ. ಇದು ನಾರ್ಮಲಾಗಿ ಎರಡು ಕೇಸಲ್ಲಿ ನಮಗೆ ಶಿಗೆಲ್ಲ ಅಂದರೆ ಈಗ ಆಮಶಂಕೆದು ಲಕ್ಷಣಗಳೇನಿದೆ ಅದೆರಡು ಕಂಡು ಬಂತು ಬಿಟ್ಟರೆ ಉಳಿದೆಲ್ಲ ಕೇಸುಗಳು ಯಾವ ಜಸ್ಟ್ ವಾಂತಿ ಭೇದಿ ಕೇಸುಗಳು, ಗ್ಯಾಸ್ಟ್ರೋಎಂಟ್ರೈಟಿಸ್ ಕೇಸು ಇದೆಲ್ಲ ಕೂಡ ಒಂದು ಡೋಸ್ ಆಫ್ ಆ್ಯಂಟಿಬಯೋಟಿಕ್, ಎರಡು ಡೋಸ್ ಆಫ್ ಆ್ಯಂಟಿಬಯೋಟಿಕ್, ಜಸ್ಟ್ ಒಂದು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಬೈಂದೂರಿನಲ್ಲಿ ಡ್ರಿಪ್ಸ್ ಎಲ್ಲ ಹಾಕ್ಕೊಂಡು ಗುಣ ಆಗಿ ಹೋಗಿದ್ದಾರೆ. ಸೊ ಯಾವುದೇ ಕೇಸುಗಳು ಸೀರಿಯಸ್ ಆಗಿ ಏನು ಕನ್ವರ್ಟ್ ಆಗಲಿಲ್ಲ. ಸೊ ಮೀನ್ ವೈಲ್ ಎರಡು ಮೂರು ವಾಟರ್ ಸ್ಯಾಂಪಲ್ ಕೂಡ ನಮಗೆ ಸಸ್ಪಿಷಿಯಸ್ ಅಂತ ಬಂತು, ಒಂದು not portable ಅಂತ ಬಂತು. ಆ ವಾಟರ್ ಸೋರ್ಸನ್ನು ಕೂಡ ಈಗಾಗಲೇ ಕ್ಲೋರಿನೇಷನ್ ಮಾಡಿ ಅದನ್ನು ವಾಟರ್ ಸ್ಯಾಂಪಲನ್ನು ಕರೆಕ್ಟ್ ಮಾಡಲಾಗಿದೆ. ಹಾಗಾಗಿ ಈಗ ಯಾವುದು ಅಂತಹ ಒಂದು ಸಮಸ್ಯೆಯಾಗಿ ಯಾವುದೇ ಕೇಸ್ಗಳಿಗೆ ಕಂಡು ಬರ್ತಾ ಇಲ್ಲ.
ಆಮಶಂಕೆ ಎರಡೇ ಅದರಲ್ಲಿ?
ನಮಗೆ ಸ್ಟೂಲ್ ಬಂದದ್ರಲ್ಲಿ ಎರಡು.
ಬಂದಿದೆ.
ಎಲ್ಲವೂ ನೀರಿನ ಇರ್ಬೋದಾ?
ಸರ್, ಆ ನೀರಿನಿಂದ ಇದು ಮೋಸ್ಟ್ಲಿ ನೀರಿನಿಂದನೇ ಇರಬಹುದು. ಯಾಕೆಂದರೆ ಈಗ ಸ್ವಚ್ಛತಾ ಸೇವಾ ಇದು ಭಾರತ ಏನಾಗ್ತಾಯಿದೆ ಅದರಲ್ಲಿ ಎಲ್ಲ ಓವರ್ ಹೆಡ್ ಟ್ಯಾಂಕ್ಗಳನ್ನು ಪದೇ ಪದೇ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಕೂಡ ಒಂದು ಇಲ್ಲಿದ್ದು ಪಂಚಾಯತಿದು ಕೂಡ ಎಲ್ಲ 3 ತಿಂಗಳು 6 ತಿಂಗಳ ಹಿಂದೆಲ್ಲ ಒಮ್ಮೆ ಕ್ಲೀನ್ ಆಗಿತ್ತು. ಬಟ್ ಆದರೂ ನಮ್ಮಲ್ಲಿ ಮಳೆಗಾಲದಲ್ಲಿ we can't say, ನಮ್ಮ ವಾಟರ್ ಸೋರ್ಸು ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಈಗ ಪುನಃ ಅದರದ್ದು ಈಗ ಪುನಃ ಕ್ಲೋರಿನೇಷನ್ ಆಗಿದೆ. ಸೊ ಈಗ ಮಳೆಗಾಲ ಮುಗಿದ ನಂತರ, ಮಳೆ ನೆರೆ ಎಲ್ಲ ಮುಗಿದ ನಂತರ ಇನ್ನೊಮ್ಮೆ ಕೂಡ ಒನ್ ರೌಂಡ್ ಅದನ್ನು ಕ್ಲೀನಪ್ ಆಗಬೇಕು ಅಂತ ಹೇಳಿ ಈವನ್ ಜಿಲ್ಲಾಡಳಿತ ಕೂಡ ಸೂಚನೆ ಕೊಟ್ಟಿದ್ದಾರೆ.
ಈಗ ಕ್ಲೋರಿನ್.
ಓಕೆ, ಕ್ಲಾರಿಫಿಕೇಷನ್ ಕೊಡ್ತೇನೆ. ಒಂದು ಇದೇನಾಗಿದೆ ಅಂದರೆ, ನಿಮಗೆಲ್ಲ ಗೊತ್ತಿದ್ದಾಗೆ ಸೆಪ್ಟೆಂಬರಿಂದ ಕಾಲರಾ ಔಟ್ಬ್ರೇಕ್ ಆಗ್ಲಿಕ್ಕೆ ಹೋಗಿ ಎಲ್ಲ PHCಗೆ ಸೂಚನೆ ಇತ್ತು, ಯಾವುದೇ ಒಂದು ವಾಂತಿ ಭೇದಿ ಪ್ರಕರಣ ಕಂಡು ಬಂದರೆ ಇಮಿಡಿಯೇಟಾಗಿ ನಮಗೆ ಹೇಳಬೇಕು ಅಂತ. ನಾವು ಒಂದು ಸ್ಪ್ರೆಡ್ಶೀಟ್ ಕೂಡ ಅದನ್ನು ಎಲ್ಲ PHCಗೆ ಕಳಿಸ್ಕೊಟ್ಟಿದ್ವಿ. ಹಾಗಾಗಿ ಹೆಚ್ಚಿನ ಏನು ನಮ್ಮ ಫೀಲ್ಡ್ ವರ್ಕರ್ಸ್ ಇದ್ದಾರೆ, they were very alert. ಯಾರಾದರೂ ವಾಂತಿಯನ್ನು, ಜ್ವರವನ್ನು, ಭೇದಿಯನ್ನು ನಮ್ಮ IHIP ಪೋರ್ಟಲಲ್ಲಿ ಹಾಕಿ ನಮಗೆ ಪ್ರತಿದಿನ ಅವರು ಕಳಿಸ್ಕೊಡ್ತಾಯಿದ್ರು. ಹಾಗಾಗಿ ನಮಗೆ ತೌಸಂಡಲ್ಲೆಲ್ಲ ಆಗಿ ಮಾಸಾಗಿ ನಮ್ಮಿಂದ ಮಿಸ್ ಆಗೋ ಒಂದು ಚಾನ್ಸಸ್ ತುಂಬ ಕಮ್ಮಿ. ಇದು ಏನಾಗಿದೆ, ಒಂದೇ ಸರಿ ಅದು ಬಂತು, ಆ ಕಲುಷಿತ ನೀರನ್ನು ಕುಡಿದಿರ್ಬೋದು ಎಲ್ಲರೂ, ಒಮ್ಮೆಗೆ ಒಮ್ಮೆಗೆ ಬಂದಿದೆ. ಬಟ್ ಕ್ಲೋರಿನೇಷನ್ ಅಂತ ಹೇಳೋದು ಯೂಸಲಿ ನಾವು NSPP ಬಂದರೆ ಸೂಪರ್ ಕ್ಲೋರಿನೇಷನ್ ಅಂತಲೂ ಮಾಡ್ತೇವೆ. ಸೊ ಕ್ಲೋರಿನೇಷನ್ ಮಾಡಿದ್ದು ಜಾಸ್ತಿ ಆಯಿತು ಅಂತ ಆಗೋದಿಲ್ಲ. ಒಂದು ಕ್ಲೋರಿನೇಷನಿಗೆ ಬಗ್ಗದಿದ್ದರೆ ನಾವು ಸೂಪರ್ ಕ್ಲೋರಿನೇಷನ್ ಅಂತ ಅದನ್ನು ಸೆಕೆಂಡ್ ಟೈಮ್ ಮಾಡ್ತೇವೆ. ಸೊ ಕ್ಲೋರಿನ್ ಜಾಸ್ತಿಯಾಗಿ ಈ ಥರದ್ದು ಸಿಮ್ಟಮ್ಸ್ ಬರೋದಿಲ್ಲ, ಬಂದಿಲ್ಲ.